ಹೆತ್ತವರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವವರ ಸಂಖ್ಯೆ ಹೆಚ್ಚಾಗುತ್ತಿರೋ ಈ ಕಾಲದಲ್ಲೂ ಹೆತ್ತಮ್ಮನನ್ನು ತನ್ನ ಹಳೆಯ ಸ್ಕೂಟರ್ ಮೇಲೆ ಹತ್ತಿಸಿಕೊಂಡು ಸಾವಿರಾರು ಕಿಲೋಮೀಟರ್ವರೆಗೆ ಸುತ್ತಾಡಿ ದೇಶ ವಿದೇಶಗಳನ್ನು ತೋರಿಸಿಕೊಂಡು ಬಂದ ಆಧುನಿಕ ಶ್ರವಣಕುಮಾರನೆಂದೇ ಖ್ಯಾತರಾದ ಮೈಸೂರಿನ KRISHNAKUMAR ಅವರ ಸಾಧನೆಯನ್ನು ಗುರುತಿಸಿದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ KRISHNAKUMAR ಅವರಿಗೆ ಬ್ರಹ್ಮತೇಜ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತು.
ಇವತ್ತಿನ ದಿನದಲ್ಲಿ ತಂದೆ ತಾಯಿಗಳನ್ನು ವೃದ್ಧಾಶ್ರಮದಲ್ಲಿ ಸೇರಿಸ್ತಕ್ಕಂಥ ಪರಿಸ್ಥಿತಿ ಇದ್ದಾಗ ಮೈಸೂರಿನ KRISHNAKUMAR ಅವರು ತಾಯಿಯವರನ್ನ ಸ್ಕೂಟ್ರಲ್ಲಿ ಕರೆಸ್ಕೊಂಡು ಇಡೀ ದೇಶದಲ್ಲಿ ಎಲ್ಲ ದೇವಸ್ಥಾನಗಳ ದರ್ಶನ ಮಾಡಿರ್ತಕ್ಕಂಥ ಒಬ್ಬ ಆಧುನಿಕ SHRAVANAKUMAR. ನಮ್ಮ ಬ್ರಾಹ್ಮಣರಲ್ಲಿ ಮಾತಾಪಿತೃಭಕ್ತಿಗಳು ಜಾಸ್ತಿ ಆಗಬೇಕು, ಹಿರಿಯರಿಗೆ ನಾವು ಗೌರವವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ಸಂದೇಶ ಹೋಗಲಿ ಅಂತ ಹೇಳಿ KRISHNAKUMAR ಅವರಿಗೆ ನಾವು ಇವತ್ತಿನ ದಿನ ಬ್ರಹ್ಮತೇಜ ಪ್ರಶಸ್ತಿಯನ್ನ ನೀಡ್ತಾ ಇದ್ದೀವಿ.
ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಇತ್ತೀಚೆಗೆ ನಡೆದ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲಿ ಪ್ರಶಸ್ತಿ ಸ್ವೀಕರಿಸಲೆಂದು ಸ್ವತಃ ತನ್ನ ತಾಯಿಯೊಂದಿಗೆ ಆಗಮಿಸಿದ್ದ KRISHNAKUMAR ಅವರನ್ನು Samyukta Karnataka ಡಿಜಿಟಲ್ ಮೀಡಿಯಾದ ವೀಕ್ಷಕರಿಗಾಗಿ ಮಾತನಾಡಿಸಿದಾಗ ಅವರು ಹೇಳಿದ್ದು ಹೀಗೆ.
ಅದೇನೆಂದರೆ ಸರ್, ನಾವು ಮೈಸೂರವರು, ಸೊ ಜಾಯಿಂಟ್ ಫ್ಯಾಮಿಲೀಲಿ ಇದ್ದೋ ಮುಂಚೆ ಎಲ್ಲ. ಸೊ ಆ ಸಂದರ್ಭದಲ್ಲಿ ಏನು ಅಂದರೆ, ನಮ್ಮಮ್ಮ ಹೊರಗಡೆ ಎಲ್ಲೂ ಹೊರಗಡೆ ಎಲ್ಲೂ ಹೋಗಿರಲಿಲ್ಲ, ಯಾವುದೇ ವಿಹಾರ ಇರಲಿಲ್ಲ. ಬೆಳಗ್ಗೆಯಿಂದ ರಾತ್ರಿವರೆಗೂ ಮನೆ ಕೆಲಸಗಳು. ಸೊ ಹೀಗೆ ಜೀವನ ನಡೀತಾ ಇತ್ತು. ಒಂದಿನ ನಮ್ಮ ಅಮ್ಮನ ಹತ್ರ, ನಮ್ಮ ತಂದೆಯವ್ರು ಹೋದ್ಮೇಲೆ ನಮ್ಮ ಅಮ್ಮನ ಹತ್ರ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನಾನೊಂದು ಪ್ರಶ್ನೆ ಕೇಳಿದೆ, ಅಮ್ಮ ನೀನು ತಿರುವಣ್ಣಾಮಲೈ, ತಿರುಕೋಯಿಲೂರು, ತಿರುವಾರಂಗಂ ಇದನ್ನೆಲ್ಲ ನೋಡಿದ್ಯಮ್ಮ ಅಂತ. ಅಯ್ಯೋ, ನನ್ನ ಪಕ್ಕದಲ್ಲಿರೋ ಬೇಲೂರು ಹಳೆಬೀಡೆ ನೋಡಿಲ್ಲ ಕಣಪ್ಪ ಅಂತ ಹೇಳಿದ್ರು. ಆ ಕ್ಷಣಕ್ಕೆ ನಾನೇನು ಸಂಕಲ್ಪ ಮಾಡಿ, ಅಮ್ಮ ನೀನೇನು ಯೋಚನೆ ಮಾಡಬೇಡ, ನಿನಗೆ ಬೇಲೂರು ಹಳೆಬೀಡು ಒಂದೇ ಅಲ್ಲ ಇಡೀ ಭಾರತನೇ ತೋರಿಸ್ತೀನಿ ಅಂತ ಸಂಕಲ್ಪ ಮಾಡಿ ಸಮಗ್ರ ಭಾರತದ ಎಲ್ಲ ರಾಜ್ಯಗಳು ಮತ್ತು ಅದನ್ನು ದಾಟಿ Nepal, BHUTAN ಮತ್ತು MAINAMAR ಈ ನಾಲ್ಕು ದೇಶಗಳನ್ನು ಕೂಡ ನಮ್ಮ ತಂದೆಯವರು ಕೊಡಿಸಿರೋ ಒಂದು ಇಪ್ಪತ್ತ್ಮೂರು ವರ್ಷದ ಹಳೆ ಬಜಾಜ್ ಚೇತಕ್ ಸ್ಕೂಟ್ರಲ್ಲಿ ನಮ್ಮ ತಾಯಿನ ಕೂರಿಸ್ಕೊಂಡು ಎಂಬತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೆರಡು ಕಿಲೋಮೀಟ್ರ್ಗಳ ಒಂದು ತೀರ್ಥಯಾತ್ರೆಯನ್ನು ಯಶಸ್ವಿಯಾಗಿ ಮುಗಿಸ್ಕೊಂಡು ವಾಪಸ್ಸಾಗಿದ್ದು. ಸೊ ಈಗ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದವರು ನನ್ನ ಈ ಒಂದು ಮಾತೃ ಸೇವೆನ ಗುರುತಿಸಿ ನನಗೆ ಬ್ರಹ್ಮತೇಜ ಅನ್ನೋ ಒಂದು ಪ್ರಶಸ್ತಿನ ಇವತ್ತು ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅದರ ನಿಮಿತ್ತ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ.
ಇನ್ನು ತನ್ನ ಮಗನ ಈ ಪರಿಯ ಪ್ರೀತಿಯನ್ನು ಕಂಡ KRISHNAKUMAR ಅವರ ತಾಯಿ, ನಾನು ಇಂಥ ಒಬ್ಬ ಸುಪುತ್ರನನ್ನು ಪಡೆದಿರೋದೇ ಒಂದು ಪುಣ್ಯ ಅಂತ ಹೆಮ್ಮೆಯಿಂದ ಬೀಗಿದರು.
ನನ್ನ ಮಗ ನನಗೆಲ್ಲ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಎಷ್ಟು ಪುಣ್ಯಕ್ಷೇತ್ರಗಳಿದೆಯೋ ನಮ್ಮ ಭಾರತ ದೇಶದಲ್ಲಿ ಎಲ್ಲನೂ ತೋರಿಸ್ಯಾನೆ. ಅದಲ್ಲದೆ Nepal, BHUTAN, MAINAMAR ಇದು ಕೂಡ ಎಲ್ಲ ತೋರಿಸ್ಯಾನೆ. ಅಲ್ಲಿ ಪುಣ್ಯ ನದಿಗಳ ಸ್ನಾನ ಮಾಡಿಸಿ, ಮಂದಿರದ ತೀರ್ಥ ಪ್ರಾಶನ ಮಾಡಿಸಿ ನನ್ನ ಜನ್ಮವನ್ನು ಸಾರ್ಥಕ ಮಾಡಿದ್ದಾನೆ.
ತಮ್ಮ ತಂದೆಯನ್ನು ಕಳೆದುಕೊಂಡಿರುವ KRISHNAKUMAR ಅವರು ತಂದೆಯ ನೆನಪಿಗಾಗಿ ಈ ಹಿಂದೆ ತಂದೆ ಬಳಸುತ್ತಿದ್ದ ಮೂವತ್ತು ವರ್ಷಗಳಷ್ಟು ಹಳೆಯದಾದ ಸ್ಕೂಟರನ್ನೇ ತಮ್ಮ ಸುದೀರ್ಘ ಪ್ರವಾಸಕ್ಕೆಂದು ಆರಿಸಿಕೊಳ್ತಾರೆ. ಈ ಮೂಲಕ ನನ್ನೊಂದಿಗೆ ಅಪ್ಪ ಅಮ್ಮ ಇಬ್ಬರೂ ಪ್ರಯಾಣ ಮಾಡುತ್ತಿದ್ದಾರೆಂದು ಭಾವಿಸುತ್ತಾರಂತೆ. NEPAL, BHUTAN, MAINAMAR ಸೇರಿದಂತೆ ಭಾರತದ ನೆರೆದೇಶಗಳಲ್ಲಿನ ಪ್ರೇಕ್ಷಣೀಯ ಸ್ಥಳಗಳನ್ನು ಸಂದರ್ಶಿಸುತ್ತಾರೆ. ಇತ್ತ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ, ಅತ್ತ ದ್ವಾರಕೆಯಿಂದ ಅರುಣಾಚಲ ಪ್ರದೇಶದ ಕಟ್ಟಕಡೆಯ ಹಳ್ಳಿಯವರೆಗೂ ಮಧ್ಯದಲ್ಲಿ ಬರುವಂಥ ವಿವಿಧ ದೇವಸ್ಥಾನಗಳ ಕಾಶಿಯಾತ್ರೆಯನ್ನು ಮಾಡಿಸಿ ಸೈ ಎನಿಸಿಕೊಳ್ಳುತ್ತಾರೆ.
ಅಮ್ಮ ಎಂದರೆ ಅಮೃತವಂತೆ ಕಣ್ಣಿಗೆ ಕಾಣುವ ದೈವ.
ಎರಡು ಸಾವಿರದ ಹದಿನೆಂಟರಿಂದ ಈ ಯಾತ್ರೆಯನ್ನು ಆರಂಭಿಸಿದ್ದ KRISHNAKUMAR ಅವರು ಒಟ್ಟು ಎಂಬತ್ತೆಂಟು ಸಾವಿರದ ಒಂಬೈನೂರ ಎಂಬತ್ತೆರಡು ಕಿಲೋಮೀಟರ್ನಷ್ಟು ಪ್ರಯಾಣ ಮಾಡಿ ಕೊನೆಗೆ ತಮ್ಮ ಹುಟ್ಟೂರಾದ ಮೈಸೂರಿಗೆ ಬಂದು ತಲುಪಿದ್ದು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ.
ತಂದೆ ತಾಯಿಗಳು ಮಾತಾಡೋ ದೇವರು, ತಂದೆ ತಾಯಿಗಳು ನಮ್ಮ ಜೊತೆ ವಾಸ ಮಾಡೋ ದೇವರು. ಅವರು ಬದುಕಿದ್ದಾಗ ಸೇವೆ ಮಾಡೋಣ. ಏಕೆಂದರೆ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಲಿ ಇಪ್ಪತ್ತ್ಮೂರುವರೆ ಗಂಟೆ ನಾವೇನು ಬೇಕಾದ್ರೂ ಮಾಡ್ಕೊಳ್ಳೋಣ. ನಮ್ಮ ಜಾಬು, ನಮ್ಮ ಕರಿಯರು, ನಮ್ಮ ಬಿಸ್ನೆಸ್ಸು, ಫ್ಯಾಮಿಲಿ ಕಮಿಟ್ಮೆಂಟು. ದಿನದಲ್ಲಿ ಒಂದು ಅರ್ಧ ಗಂಟೆ ತಂದೆ ತಾಯಿಗಳ ಹತ್ರ ಪಕ್ಕ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡೋಣ, ಅವ್ರ ಕಷ್ಟ ಸುಖ ಕೇಳೋಣ.
ಮಕ್ಕಳಾದವರು ಕೊನೆಗಾಲದಲ್ಲಿ ಹೆತ್ತವರ ಆಸೆಗಳನ್ನು ಈಡೇರಿಸಬೇಕು. ಏಕೆಂದರೆ ನಾವು ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ನಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳ ಈಡೇರಿಕೆಗೆ ನಮ್ಮ ತಂದೆ ತಾಯಿಗಳು ತಮ್ಮ ಜೀವನವನ್ನೇ ತೇಯ್ದಿರುತ್ತಾರೆ ಎನ್ನುವ KRISHNAKUMAR ಅವರನ್ನು ಕರ್ನಾಟಕದ ಈ ಕಾಲದ SHRAVANAKUMAR ಎಂದರೆ ತಪ್ಪಾಗಲಿಕ್ಕಿಲ್ಲ. Channaveera Sagarnal, Samyukta Karnataka digital media, Bengaluru.
ಅಮ್ಮ ಎಂದರೆ ಅಮೃತವಂತೆ ಕಣ್ಣಿಗೆ ಕಾಣುವ ದೈವ.